ದಿವಾಕರಃ ಜಯತ್ಯಮಿತ ಸಜ್ಞಾನ ಸುಖಶಕ್ತಿ ಪಯೋನಿಧಿಃ. ಲಸತು ಶ್ರೀಮದಾನಂದತೀರ್ಥೇಂದುರ್ನೋ ಹೃದಂಬರೆ ಯದ್ವಚಶ್ಚಂದ್ರಿಕಾ ಸ್ವಾಂತ ಸಂತಾಪಂ ವಿನಿಕೃಂತತಿ. ಭವತಿ ಯದನುಭಾವಾತ್ ಏಡಮೂಕೋಪಿ ವಾಗ್ಮಿ ಜಡಮತಿರಭಿಜಂತುರ್ಜಾಯತೆ ಪ್ರಾಜ್ಞಮೌಳಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತ ಸನ್ನಿಧಿಂ ಮಾನಸೇ ಚ. ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಂ ಅಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನ್ ಅಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಶ್ಚ. ನಮೋವಸ್ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಭೈಷ್ಮೀ ಮಧ್ವಾದಿಪೂಜ್ಯಂ ರಘುಪತಿಗಿರಿಪೌ ವ್ಯಾಸಸಿಂಹಾಶ್ವವಕ್ತ್ರಂ ಭಕ್ತ್ಯಾ ಲಕ್ಷ್ಮೀಂ ವಿರಿಂಚಿಂ ಗುರುವರಪವನಂ ಶಾರದೇಂದ್ರೇಶಪುತ್ರಾನ್ ಸತ್ಯಾರ್ಯಾನ್ ಶ್ರೀಹೃಷೀಕೇಶ್ವರವರಸಹಿತಾನ್ ಪದ್ಮನಾಭಾನ್ ಜಯಾರ್ಯಾನ್ ವಂದೇ ಶ್ರೀಪಾದರಾಜಪ್ರಹಯಘರಘುಪಧ್ಯಾನವಿದ್ವತ್ಪ್ರಿಯಾಂಶ್ಚ. ಸತ್ಯನಾಥಂ ಗುರುಂ ನೌಮಿ ಸತ್ಯವೀರಂಚ ವೀರ್ಯದಂ ಸತ್ಯಧೀರಮುನಿಂ ವಂದೇ ಸತ್ಯಧ್ಯಾನಂ ಯತೀಶ್ವರಂ. ಧ್ಯಾನತೀರ್ಥಕೃಪಾಪಾತ್ರಂ ವಾದಿಸಿಂಹಂ ಬುಧಪ್ರಿಯಂ ಸುವರ್ಣರಥಸಚ್ಛಾಸ್ತ್ರವ್ಯಕ್ತಕೃಷ್ಣಂ ಭಜೆ ನಿಶಂ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ನಮಸ್ಯೆ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೊರೆ ಹೊಕ್ಕವರ ಕಾವ ಬಿರುದು ಎನ್ನ ಮರೆಯದೆ ರಕ್ಷಣೆ ಮಾಡಯ್ಯ ಪೊರೆದು ದುರಿತಗಳೆಲ್ಲವ ತರಿದು ಸಿರಿ ಪುರಂದರ ವಿಠಲಯಮ್ಮನ್ನು ಪೊರೆದು ದಾಸನ್ನ ಮಾಡಿಕೋಯನ್ನ. ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ್ನ ಮಾಡಿಕೋಯನ್ನ, ದಾಸನ್ನ ಮಾಡಿಕೋಯನ್ನ, ದಾಸನ್ನ ಮಾಡಿಕೋಯನ್ನ.
ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀರಮಣಿಕರ ಕಮಲ ಪೂಜಿತ ಚಾರು ಚರಣ ಸರೋಜ ಬ್ರಹ್ಮ ಸಮೀರವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ ನೀರಜ ಭವಾಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕ ನಾರಸಿಂಹನೆ ನಮಿಪೆ ಕರುಣಿಪುದ್ಯಮಗೆ ಮಂಗಳ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸಿ, ಇವತ್ತು ನಮ್ಮೆಲ್ಲರ ಸ್ವರೂಪೋದ್ಧಾರಕ ಗುರುಗಳಾದಂತಹ, ವಿಶೇಷವಾಗಿ ನಮ್ಮ ಕುಟುಂಬದ ಸ್ವರೂಪೋದ್ಧಾರಕ ಗುರುಗಳು, ನನ್ನ ಪೂರ್ವಾಚಾರ್ಯರಾದ ಶ್ರೀ ಶ್ರೀ ಸತ್ಯಧ್ಯಾನತೀರ್ಥ ಶ್ರೀಪಾದರ ಪ್ರತಿಬಿಂಬರಾದಂತಹ, ಮುಖ್ಯ ಪ್ರತಿಬಿಂಬರಾದಂತಹ ನಮ್ಮ ಗುರುಗಳ ಪೀಠಾರೋಹಣ ಶತಮಾನೋತ್ಸವದ ಪರ್ವಕಾಲ ಇವತ್ತು. ಕ್ರೋಧನ ನಾಮ ಸಂವತ್ಸರ ಕಾರ್ತೀಕ ಕೃಷ್ಣ ಪಂಚಮಿ, ಶಾಪಾನುಗ್ರಹ ಸಮರ್ಥರಾದಂತಹ ಭಗವದ್ವಿಭೂತಿ ಸ್ವರೂಪರಾದಂಥವರು ಶ್ರೀ ಅದಮಾರ ಮಠದ ಶ್ರೀ ಶ್ರೀ ವಿಬುಧಪ್ರಿಯತೀರ್ಥ ಶ್ರೀಪಾದರು ನಮ್ಮ ಗುರುಗಳನ್ನು ಕರೆದು ಪ್ರೀತಿಯಿಂದ ಅನುಗ್ರಹಪೂರ್ವಕವಾಗಿ ಸರ್ವಜ್ಞ ಪೀಠದಲ್ಲೇ ಕುಳಿತುಕೊಂಡು, ಶ್ರೀಮದಾಚಾರ್ಯರು ಕುಳಿತಿರುವಂತಹ ಪೀಠದಲ್ಲೇ ಕುಳಿತುಕೊಂಡು, ತಮ್ಮ ಬಳಿಗೆ ಶ್ರೀಮದಾಚಾರ್ಯನ ಸದಾಕಾಲ ಇಟ್ಟುಕೊಂಡು ನಮ್ಮ ಗುರುಗಳ ತಲೆ ಮೇಲೆ ಕೈ ಇಟ್ಟು ಪ್ರಣವೋಪದೇಶ ಮಾಡಿ ಶ್ರೀ ವಿದ್ಯಾಮಾನ್ಯ ತೀರ್ಥ ಅಂತ ಸಾರ್ಥಕ ನಾಮವನ್ನು ಅನುಗ್ರಹಿಸಿ ಇಡೀ ಸಮಾಜಕ್ಕೆ ಅದ್ಭುತವಾದ ಒಂದು ಕೊಡುಗೆಯನ್ನು ಕೊಟ್ಟಂತಹ ಪರ್ವಕಾಲ ಇವತ್ತು. ಹಾಗಾಗಿ ಈ ಶತಮಾನೋತ್ಸವದ ಸಾವಿರದ ಒಂಬೈನೂರ ಇಪ್ಪತ್ತೈದು ನವೆಂಬರ್ ಐದನೇ ತಾರೀಕು ಭಾನುವಾರ ದಿವಸ ಕಾರ್ತೀಕ ಕೃಷ್ಣ ಪಂಚಮಿ ಕ್ರೋಧನ ನಾಮ ಸಂವತ್ಸರವತ್ತು. ಇವತ್ತು ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಒಂಬತ್ತಾಗಿದೆ, ಭಾನುವಾರ, ಕಾರ್ತೀಕ ಕೃಷ್ಣ ಪಂಚಮಿ. ಈ ಪರ್ವಕಾಲದಲ್ಲಿ ಇವತ್ತು ಕೂಡ ಭಾನುವಾರವೇ. ಗುರುಗಳ ಶತಮಾನೋತ್ಸವದ ಉದ್ದೇಶದಿಂದ ನಮ್ಮ ಯೋಗ್ಯತೆ ಪ್ರಕಾರ ಕಿಂಚಿತ್ತಾದ ಅವರನ್ನು ನಿಮಿತ್ತ ಮಾಡಿಕೊಂಡು ಕೆಲವು ಅನುಷ್ಠಾನಗಳನ್ನು ಮಾಡುವಂತಹ ಪ್ರವೃತ್ತಿ ಇದ್ದದ್ದರಿಂದ ಸ್ವಲ್ಪ ತಡ ಆಗಿದೆ. ಅದಕ್ಕಾಗಿ ತಮ್ಮಲ್ಲಿ ಕ್ಷಮಾಪಣೆಯನ್ನು ಕೇಳ್ತೇನೆ. ಶ್ರೀ ಜಗನ್ನಾಥದಾಸರ ಈ ಹರಿಕಥಾಮೃತಸಾರದ ಚಿಂತನೆ ಪೂರ್ವದಲ್ಲಿ ತಮಗೆಲ್ಲರಿಗೂ ನಮ್ಮ ಗುರುಗಳ ಸರ್ವಜ್ಞಾಚಾರ್ಯರ ಪೀಠಾರೋಹಣ ಶತಮಾನೋತ್ಸವದ ಪ್ರಯುಕ್ತವಾಗಿ ಶುಭಾಶಯಗಳನ್ನು ಕೋರುತ್ತಾ, ತಾವೆಲ್ಲರೂ ಇದ್ದುಕೊಂಡೇ ಉತ್ಸವ ಮಾಡಬೇಕು ತುಂಬ ಅಪೇಕ್ಷೆ ಇದ್ದದ್ದು ನನಗೆ. ದೇವ ಸಂಕಲ್ಪ ಇವತ್ತು ಈ ಮಟ್ಟಕ್ಕೆ ಅವರನ್ನು ಸ್ಮರಿಸುವಂತಹ ಅವಕಾಶ ಕೊಟ್ಟಿದ್ದ ದೇವರು.
ಅವರಿಗೆ ಇಷ್ಟವಾಗುವಂತಹದ್ದು ಉತ್ಸವ, ಸಮಾರಂಭಗಳು, ಸಭೆಗಳು, ಕಾರ್ಯಕ್ರಮಗಳು ಇವೆಲ್ಲ ಮಾಡಬೇಕಾದದ್ದೇ. ಅದು ಜ್ಞಾನಯಜ್ಞ, ಅನ್ನದಾನಾದಿಗಳು ಮಾಡಬೇಕು ಅಂತ ಅಪೇಕ್ಷೆ ಪಡ್ತಿದ್ರು ಅವರು. ಅದೇ ರೀತಿ ಅವರ ಸ್ಮರಣೆ ಅಂತಂದಾಗ ಸಂಕೋಚ ಪಡ್ತಿದ್ರು. ಅವರಿಗೆ ಗ್ರಂಥಗಳ ಪಾಠ ಪ್ರವಚನವೇ ಬಹಳ ಪ್ರಧಾನವಾದದ್ದು. ಹೀಗಾಗಿ ಆ ಇವತ್ತು ನಾವು ಅವರ ಹೆಸರು ಹೇಳ್ಕೊಂಡು ಬದುಕತಕ್ಕಂಥವ್ರು ನಾವು. ಆ ಶ್ರೀಮದಾಚಾರ್ಯರ, ಶ್ರೀಮದ್ ಟೀಕಾಕೃತ್ಪಾದರ, ವ್ಯಾಸರಾಜರ ಕೃತಿಗಳನ್ನ ಎಷ್ಟು ಸಾಧ್ಯ ಉಂಟೋ ಅಷ್ಟು ಅಧ್ಯಾಪನವೋ, ಚಿಂತನೆಯೋ, ಬರವಣಿಗೆಯೋ, ಲೇಖನವೋ ಅದನ್ನು ಮಾಡ್ತಾ, ಪಾರಾಯಣವನ್ನು ಮಾಡ್ತಾ, ಹರಿಕಥಾಮೃತ ಸಾರದ ಚಿಂತನೆ, ಪಾರಾಯಣ, ಪಾಠವೂ ಕೂಡ ಬರೆದ ಉತ್ಸವವೇ. ಹಾಗಾಗಿ ಒಂದು ಶ್ಲೋಕವನ್ನಾದ್ರೂ ಮಾಡಬೇಕು ಅಂತ ಅಪೇಕ್ಷೆ, ಆ ಯಾವ ಪಾಠ ಕೂಡ ಬಿಡಬಾರ್ದು ಅಂತ. ಹಾಗಾಗಿ ಇವತ್ತು ಉತ್ಸವ ಪ್ರಾರಂಭ ಆಗುತ್ತೆ. ಇನ್ನು ಸ್ವಲ್ಪ ಹೊತ್ತಿಗೆ ವಿದ್ವಾಂಸರು ಬರ್ತಾರೆ. ಅವರ ಸ್ಮರಣೆ ಮಾಡಿ ಅವರ ಗ್ರಂಥಕ್ಕೆ, ಅವರ ಕೃತಿಗಳಿಗೆ ಪುಷ್ಪವೃಷ್ಟಿ ಮಾಡುವುದರ ಮೂಲಕ ಒಂದು ಭಾವನಾತ್ಮಕವಾದ ಪ್ರಸಂಗ ಅಷ್ಟೇ ಇದು. ತತ್ಪೂರ್ವದಲ್ಲಿ ಶ್ರೀ ಜಗನ್ನಾಥದಾಸರು ಕೊಟ್ಟಂತಹ ಹರಿಕಥಾಮೃತಸಾರದ ಅದ್ಭುತವಾದ ಕೃತಿಯ ಒಂದು ಶ್ಲೋಕವನ್ನಾದರೂ ಚಿಂತನೆ ಮಾಡೋಣ. ಕರ್ತವ್ಯ ವಿಮುಖರಾಗೋದು ಬೇಡ. ಗುರುಗಳು ಬಹಳ ಆದೇಶ ಕೊಟ್ಟವರು, ಹಾಗೆ ಇದ್ದವರು ಕೂಡ. ಹಾಗಾಗಿ ಒಂದು ಶ್ಲೋಕವಾದರೂ ಕೂಡ ಹರಿಕಥಾಮೃತಸಾರದ ಪಾಠ ಅಥವಾ ಸಹಸ್ರನಾಮ, ಮತ್ತೆ ಸೂತ್ರಭಾಷ್ಯ, ಉಪನಿಷತ್ ಭಾಷ್ಯ, ರುಕ್ಮಿಣೀಶ ವಿಜಯ, ಖಂಡನತ್ರಯ, ಗೀತಾಭಾಷ್ಯ, ಉಪನಿಷತ್ ಭಾಷ್ಯ, ನ್ಯಾಯಸುಧಾ, ಮಣಿಮಂಜರಿ ಎಲ್ಲ ತನಕ ತಾತ್ಪರ್ಯ ನಿರ್ಣಯ, ಯಾವ ಪಾಠ ಕೂಡ ಬಿಡಬಾರ್ದು ಅಂತ ಚೂರು ಚೂರಾದ್ರೂ ಮಾಡೋಣ ಅಂತ ಅನ್ಕೊಳ್ತಾ ಇದೆ. ನಾದಭೋಜನ ಶಬ್ದದಳು ಬಿಂದೋದನೋದಕದೊಳಗೆ ಘೋಷನು, ವಾದದಳು ಶಾಂತಾಖ್ಯ ಜಠರಾಗ್ನಿಯೊಳಗೆ ಇರುತ್ತಿಪ್ಪ, ವೈದಿಕ ಸುಶಬ್ದದಳು ಪುತ್ರ ಸಹೋದರಾನುಗದರೊಳಗೆ ಅತಿಶಾಂತನ ಪಾದಕಮಲನ ಪಾದಕಮಲ ನವರತ ಚಿಂತಿಸು ಈ ಪರಿಯಲಿಂದ. ನಾದ ಭೋಜನ ಶಬ್ದದಳು ಬಿಂದೋದನೋದಕದೊಳಗೆ ಘೋಷನು, ವಾದದಳು ಶಾಂತಾಖ್ಯ ಜಠರಾಗ್ನಿಯೊಳಗಿರುತಿಪ್ಪ, ವೈದಿಕ ಸುಶಬ್ದದಳು ಪುತ್ರ ಸಹೋದರಾನುಗರೊಳಗತಿ ಶಾಂತನ ಪಾದಕಮಲನವರತ ಚಿಂತಿಸು ಈ ಪರಿಯಲಿಂದ.
ಶ್ರೀ ಜಗನ್ನಾಥದಾಸರು ಭಗವಂತನ ಬಿಂಬ ಎಲ್ಲೆಲ್ಲಿದೆ, ಬಿಂಬ ಅಂದರೆ ಪ್ರತಿಯೊಂದಕ್ಕೂ ನಿಯಾಮಕವಾದ ರೂಪ, ಪ್ರತಿಯೊಂದು ಜೀವನ ಒಳಗೂ ಪ್ರತಿಯೊಂದು ವಸ್ತುವಿನ ಒಳಗೂ ಅವನಿರುವಂತಹದ್ದನ್ನು ನಾವು ಚಿಂತನೆ ಮಾಡ್ತಾ ಇದ್ದೇವೆ. ಎಲ್ಲೆಲ್ಲಿದ್ದಾನೆ ಅಂತ ಹೇಳುವಾಗ ನಾವು ಯಾವುದನ್ನ ಸಾಮಾನ್ಯ ಕ್ರಿಯೆ, ಸಾಮಾನ್ಯ ವಿಷಯ ಅಂತ ಅಂದ್ಕೊಳ್ತೇವೋ ಅಲ್ಲಿಯೂ ಅವನಿದ್ದಾನೆ. ಸಾಮಾನ್ಯವಾಗಲಿ ವಿಶೇಷವಾಗಲಿ ಪ್ರತಿಯೊಂದರಲ್ಲೂ ಅವನಿದ್ದಾನೆ. ಅದನ್ನು ತಿಳಿಸುವಂತಹದ್ದು ಈ ಒಂದು ಪದ್ಯ. ಅದನ್ನು ಸ್ವಲ್ಪ ಮಟ್ಟಕ್ಕಾದ್ರೂ ಚಿಂತನೆ ಮಾಡುವ. ನಾದ ಭೋಜನ ಶಬ್ದದಳು. ನಾದ ಅಂದ್ರೇನು? ಒಂದು ಧ್ವನಿ. ಧ್ವನಿ ಎನ್ನುವಂತಹದ್ದು ಒಂದು ಶಬ್ದ, ಅದರಲ್ಲಿ ಒಂದು ಭಗವಂತನ ರೂಪ ಇದೆ. ನಾದನಾಮಕನಾಗಿ ನಾದದೊಳಗಿರ್ತಾನೆ ದೇವರು. ಆದರೆ ಈ ನಾದನಾಮಕನನ್ನು ಎಲ್ಲಿ ಚಿಂತನೆ ಮಾಡಬೇಕು ಅಂತ ಪ್ರಶ್ನೆ. ನಾದ ಅಂದ್ರೆ ಧ್ವನಿ ಅಂತ ಆಯ್ತು, ಎಲ್ಲಾ ಧ್ವನಿಯಲ್ಲಿ ಚಿಂತನೆ ಮಾಡಬೇಕಾ? ಹೌದು, ಸಹಜವಾಗಿ ಇಟ್ಕೊಳ್ಬೇಕಾದದ್ದೇ. ಪ್ರಧಾನವಾಗಿ ಶಬ್ದದ ಪ್ರಾರಂಭದ ಮೂಲ ಯಾವುದು ಅಂದ್ರೆ ಪ್ರಣವ. ಸೃಷ್ಟಿಯ ಪ್ರಾರಂಭದಿಂದ ಪ್ರಧಾನವಾದ ಒಂದು ಅದ್ಭುತವಾದ ಸೃಷ್ಟಿ ಪ್ರಣವದ ಅಭಿವ್ಯಕ್ತಿ, ಭಗವಂತನ ಕಂಠದಿಂದ ಉದ್ಭೂತವಾಗಿರುವಂತಹದ್ದು, ಸೃಷ್ಟವಾದದ್ದಲ್ಲ, ಅದು ಅಭಿವ್ಯಕ್ತವಾದದ್ದಷ್ಟೇ. ಆ ಪ್ರಣವದಲ್ಲಿ ಎಂಟು ಅಕ್ಷರ ಇದೆ. ಅಕಾರ, ಉಕಾರ, ಮಕಾರ, ನಾದ, ಬಿಂದು, ಘೋಷ, ಶಾಂತ, ಅತಿಶಾಂತ ಅಂತ ಎಂಟು ಅಕ್ಷರಗಳನ್ನು ನಾವು ಚಿಂತನೆ ಮಾಡ್ತೇವೆ. ಅದರಲ್ಲಿ ಪ್ರಣವದ ಅಕಾರ, ಉಕಾರ, ಮಕಾರ ಎಂಬ ಮೂರು ಅಕ್ಷರ ವಾಚ್ಯ ಪ್ರತಿಪಾದ್ಯ ರೂಪಗಳು ಬ್ರಹ್ಮ, ವಿಷ್ಣು, ರುದ್ರ ಅನ್ನುವಂತಹ ರೂಪಗಳು ಹಿಂದೆ ಅನ್ನಾದ, ಅನ್ನದ, ಅನ್ನನಾಮಕವಾಗಿ ಇದ್ದದ್ದು ನೋಡಿದ್ದೇವೆ ನಾವು. ಹಿಂದೆ ಹೇಳಿದ್ದಾರೆ, ಅನ್ನದ, ಅನ್ನಾದ, ಅನ್ನನಾಮಕನಾಗಿ ಬ್ರಹ್ಮ, ವಿಷ್ಣು, ಶಿವ ಶಿವರೂಪಿಯಾಗಿ, ಬ್ರಹ್ಮದೇವರಲ್ಲಿ ಬ್ರಹ್ಮರೂಪಿಯಾಗಿ, ಶಿವರೂಪಿಯಾಗಿ ಶಿವರೂಪ ರುದ್ರದೇವರಲ್ಲಿ ಸ್ವತಃ ವಿಷ್ಣು ರೂಪಿಯಾಗಿದ್ದದ್ದನ್ನು ನೋಡ್ತೇವೆ. ಇದೆಲ್ಲವೂ ಅಕಾರ, ಉಕಾರ, ಮಕಾರ ವಾಚ್ಯವಾದಂತಹದ್ದು. ಅಕಾರ, ಉಕಾರ, ಮಕಾರ ಆದ ಮೇಲೆ ಯಾವುದು? ಅಕಾರ, ಉಕಾರ, ಮಕಾರ, ನಾದ. ನಾದ ಅಂದ್ರೆ ಈ ನಾದದ ಒಳಗಿರುವ ರೂಪ, ನಾದ ನಾಮಕನಾದ ರೂಪ ಎಲ್ಲಿದ್ದಾನೆ ಚಿಂತನೆ ಮಾಡಬೇಕು ಅಂತಂದ್ರೆ ಜಗನ್ನಾಥದಾಸರು ಹೇಳ್ತಾರೆ, ಭೋಜನ ಶಬ್ದದಳು ಅಂತಂತಾರೆ. ಭೋಜನ ಶಬ್ದ ಅಂತಂದ್ರೆ ಏನು? ನಾವು ಭೋಜನ ಕಾಲದಲ್ಲಿ ಶಬ್ದ ಮಾಡ್ತೇವಲ್ಲ, ಶಬ್ದ ಮಾಡಬಾರದು ಅಂತೇವೆ. ಅಂದ್ರೆ ಸರಸರ ಅಂತ ಶಬ್ದ ಮಾಡುವಂತಹದ್ದಾಗಬಾರದು, ಆದರೂ ಶಬ್ದ ಇರ್ತದೆ.
ಭೋಜನ ಕಾಲದಲ್ಲಿ ಮಾಡುವ ಶಬ್ದ ಅಂದ್ರೆ ಬಾಯಿಂದ ತಿನ್ನುವ ಶಬ್ದ ಅಂತ ಅರ್ಥ ಅಲ್ಲ. ಭೋಜನ ಕಾಲದಲ್ಲಿ ನಾವು ಆಡುವ ಮಾತುಗಳು, ಭಗವನ್ ನಾಮಸ್ಮರಣೆ ಇತ್ಯಾದಿಗಳನ್ನು ಇಟ್ಕೊಳ್ಬಹುದು. ಅಥವಾ ನನ್ನ ದೇಹದಿಂದ ನನ್ನ ಬಾಯಿಂದ ಸಹಜವಾಗಿ ಒಂದು ನಾದ ಬಂದ್ರೆ ಆ ನಾದದಲ್ಲಿ ಅಂತ ಅರ್ಥ ಮಾಡ್ಕೋಬಹುದು ನಾವು. ಯಾಕೆ ತಿನ್ನುವಾಗ ಶಬ್ದ ಮಾಡಬಾರದು ಅಂತಲೇ ಇದೆ. ನಾ ಭೋಜನ ಕಾಲದಲ್ಲಿ ವೈಶ್ವಾನರಿದ್ದ ಕಾಲದಲ್ಲಿ ಭಗವನ್ನಾಮ ಸಂಕೀರ್ತನೆ ಮಾಡುವ ಹಂತದಲ್ಲಿ ಬಂದಾಗ ಆ ನಾದ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಆ ನಾದದಲ್ಲಿ ಆ ಭಗವಂತನ ನಾಮ ಸಂಕೀರ್ತನೆಯ ನಾದ ಅಂತ ಅನ್ಬೋದು. ಅದರಲ್ಲಿ ಭೋಜನ ಕಾಲದ ನಾದದಲ್ಲಿ ಭಗವಂತ ನಾದನಾಮಕನಾಗಿದ್ದಾನೆ. ಅಕಾರ ಉಕಾರ ಮಕಾರ ವಾಚ್ಯನಾದ ಭಗವಂತ ಬ್ರಹ್ಮ ವಿಷ್ಣು ಶಿವರೂಪಿಯಾಗಿ ಬ್ರಹ್ಮದೇವರಲ್ಲಿ ರುದ್ರದೇವರಲ್ಲಿ ಸ್ವತಃ ವಿಷ್ಣುವಾಗಿ ಇದ್ದಾನೆ. ಅನ್ನದ ಅನ್ನಾದ ಅನ್ನ ನಾಮಕನಾದವನು. ಈಗ ನಾದನಾಮಕನಾದವನು ಭೋಜನ ಕಾಲದ ಶಬ್ದದಲ್ಲಿ ಭಗವಂತನಿದ್ದಾನೆ, ನಿಯಾಮಕನಾಗಿದ್ದಾನೆ. ಬಿಂದೋದನೋದಕದೊಳಗೆ ಅಕಾರ ಉಕಾರ ಮಕಾರ ನಾದ ಬಿಂದು ಅಂತ ಇದೆ. ಆ ಬಿಂದು ವಾಚ್ಯನಾದಂಥ ಬಿಂದು ನಾಮಕನಾದ ಭಗವಂತ ನಾವು ಭೋಜನ ಕಾಲದಲ್ಲಿ ಉಣ್ತೇವಲ್ಲ, ಉಣ್ಣುವಂಥ ಅನ್ನ ಮತ್ತು ಉದಕದಲ್ಲಿ ನಿಯಾಮಕನಾಗಿರ್ತಾನಂತೆ. ನೋಡಿ, ಪ್ರಣವದ ಉಪಾಸನೆ ಎನ್ನುವಂಥದ್ದು ಬಹಳ ಎತ್ತರದ ಉಪಾಸನೆ. ಸನ್ಯಾಸಿಗಳು ಯೋಗಿಗಳು ಪ್ರಧಾನವಾಗಿ ಮಾಡುವಂತಹದ್ದು. ನಾವು ನಿತ್ಯದಲ್ಲಿ ಭೋಜನ ಮಾಡ್ತೇವೆ, ಭೋಜನ ನಮಗೆ ಬಿಟ್ಟದ್ದಲ್ಲ. ಆ ಭೋಜನ ಕಾಲದಲ್ಲೂ ಕೂಡ ಈ ಪ್ರಣವಾದಿ ರೂಪಗಳನ್ನ ಪ್ರಣವ ಪ್ರಣವ ಘಟಿತವಾದ ರೂಪಗಳನ್ನು ಚಿಂತನೆ ಮಾಡ್ತಾ ಹೋದರೆ ಎಷ್ಟು ದೊಡ್ಡ ಸಾಧನೆ ಆಗೋಗುತ್ತೆ. ಅದನ್ನು ಹೇಳ್ತಾರೆ, ಭೋಜನ ಕಾಲದಲ್ಲಿ ಬಂದ ಶಬ್ದದಲ್ಲಿ ನಾದನಾಮಕನಾಗಿದ್ದಾನೆ, ಬಿಂದು ನಾಮಕ ವಾಚ್ಯನಾಗಿ ಬಿಂದು ನಾಮಕನಾಗಿ ಬಿಂದು ಎಂಬ ಅಕ್ಷರ ಪ್ರತಿಪಾದ್ಯವಾದಂತಹ ರೂಪಿಯಾಗಿ ಭಗವಂತ ಭೋಜನದಲ್ಲಿರ್ತಕ್ಕಂಥ ನಾವೇನು ಊಟ ಮಾಡುವಂತಹದ್ದು ಓದನೋದಕ, ಭುಂಜಿಸುವ ಅನ್ನ, ಕುಡಿಯುವ ನೀರು, ಅದರಲ್ಲಿ ಅಂತರ್ಯಾಮಿಯಾಗಿರ್ತಾನೆ. ಬಿಂದು ಓದನೋದಕದೊಳಗೆ ಘೋಷನು ಘೋಷನು ವಾರದೊಳಗೆ ಘೋಷವಾಚ್ಯನಾಗಿ ಘೋಷನಾಮಕನಾಗಿ ಭೋಜನಕಾರದಲ್ಲಿ ಉಣ್ಣುವವನು ಮಾಡುವಂಥ ಶಬ್ದ ಇದೆಯಲ್ಲ, ಅಂದ್ರೆ ಆ ಅದಕ್ಕೆ ಅನುಕೂಲವಾದಂಥ ಶಬ್ದ ಅಂತ, ಭೋಜನ ಮಾಡುವುದಕ್ಕೆ ಅನುಕೂಲವಾದ ಶಬ್ದ, ಭೋಜನ ಮಾಡುವುದಕ್ಕೆ ಪ್ರವೃತ್ತಿ ಮಾಡ್ಲಿಕ್ಕೆ ಅನುಕೂಲವಾದ ಶಬ್ದ, ಅದಲ್ಲಿ ನಿಯಾಮಕನಾಗಿರುತ್ತಾನೆ. ಶಾಂತಾಖ್ಯ ಜಠರಾಗ್ನಿಯೊಳಗಿರುತಿಪ್ಪ ಅಕಾರ ಉಕಾರ ಮಕಾರ ನಾದ ಬಿಂದು ಘೋಷ ಶಾಂತ. ಶಾಂತ ಎನ್ನುವಂಥ ಅಕ್ಷರ ಇದೆ. ಆ ಶಾಂತ ಪ್ರತಿಪಾದ್ಯವಾದ ರೂಪ ಶಾಂತನಾಮಕನಾದವನು ಯಾರು ಭೋಜನವನ್ನು ಮಾಡ್ತಾನೆ ಅವನ ಜಠರಾಗ್ನಿಯಲ್ಲಿ ನಿಯಾಮಕನಾಗಿರ್ತಾನಂತೆ. ನಮಗೆ ಗೊ ತಿಳಿದದ್ದುಂಟು ಜಠರಾಗ್ನಿಯಲ್ಲಿ ವೈಶ್ವಾನನಾಗಿದ್ದಾನೆ ಅಂತ, ಅದು ಸಹಜವೇ. ಪ್ರಣವ ಅಕ್ಷರ ಘಟಿತವಾದಂತಹ ಪ್ರಣವದಲ್ಲಿ ಘಟಿತವಾದಂತಹ ಅಕ್ಷರಗಳು ತತ್ ಪ್ರತಿಪಾದ್ಯವಾದ ರೂಪಗಳು ನಮ್ಮಲ್ಲೇ ಸೇರಿಕೊಂಡಿದ್ದಾವೆ. ಜಠರಾಗ್ನಿ ನಿಯಾಮಕನಾಗಿದ್ದಾನೆ. ಇನ್ನು ಅತಿಶಾಂತ ಅಂತ ಇದೆ. ಅತಿಶಾಂತಿಯಲ್ಲಿರ್ತಾನೆ. ವೈದಿಕ ಸುಶಬ್ದದಳು ಪುತ್ರ.
ಸಹೋದರನ ಸಹೋದರ ಸಹೋದರಾನುಗರೊಳಗೆ ಅತಿಶಾಂತನು. ಶಾಂತ ಜಠರಾಗ್ನಿಯಲ್ಲಿದ್ದಾನೆ. ಅತಿಶಾಂತ ಎಂಬ ಅಕ್ಷರ ಪ್ರತಿಪಾದ್ಯನಾದಂತಹ ಭಗವಂತ ಅತಿಶಾಂತ ನಾಮಕನಾದವನು ಪಾದಕಮಲವನ್ನ ಭೋಜನೋತ್ತರ, ಭೋಜನಾದ ಮೇಲೆ ಆಗತಕ್ಕಂತಹ ವೈದಿಕ ಸುಶಬ್ದ ಅಂತಾರೆ. ವೈದಿಕ ಸುಶಬ್ದ ಅಂತಂದ್ರೆ ಭೋಜನಾದ ಮೇಲೆ ಏನು ಮಾಡಬೇಕು? ಶ್ರೀಮದಾಚಾರ್ಯ ಹೇಳ್ತಾರೆ, ಭೋಜನ ಆದ್ಮೇಲೆ ಸುಮ್ಮನೆ ಮಲಗಲಿಕ್ಕಿಲ್ಲ, ನಿರಂತರ ಪಾಠ ಪ್ರವಚನ ಮಾಡಬೇಕು. ಅನ್ನದಾನಗಳನ್ನ ಅನ್ನದ ಅನ್ನ ಯಜ್ಞವನ್ನ ವೈಶ್ವಾನರ ಯಜ್ಞ ಆದ ಮೇಲೆ ಭಗವಂತನ ಆರಾಧನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಭಗವಂತನ ಆರಾಧನೆ ಅಂತಂದ್ರೆ ವೇದಶಾಸ್ತ್ರ ವಿನೋದೇನ ಪ್ರೀಣನ್ ಪುರುಷೋತ್ತಮಂ ಅಂತ. ಭಗವಂತನ ಆರಾಧನೆ ಮಾಡುವುದು ಭೋಜನವೇ, ನಂತರದಲ್ಲಿ ಆ ಭಗವಂತನನ್ನು ಚಿಂತಿಸುವುದು ಮತ್ತೆ ವೇದಶಾಸ್ತ್ರಾದಿಗಳಿಂದ. ಅಂತಹ ಸಂದರ್ಭದಲ್ಲಿ ವೈದಿಕ ಸುಶಬ್ದ ಅಂದ್ರೆ ಭೋಜನೋತ್ತರದಲ್ಲಿ ಮಾಡುವಂತಹ ಶಾಸ್ತ್ರೀಯ ಚಿಂತನೆ, ದಾಸ ಸಾಹಿತ್ಯ ಚಿಂತನೆ ಅಂತ ಮಾಡ್ತಾ ಇದ್ರೆ ಆ ಸಂದರ್ಭದಲ್ಲಿ ಆ ಶಬ್ದದಲ್ಲಿ ಭಗವಂತ ಸನ್ನಿಹಿತನಾಗಿರ್ತಾನೆ. ಆ ದೇವರು ಪುತ್ರ ಸಹೋದರ ಅನುಗರೊಳಗೆ ಅತಿಶಾಂತನು. ಕೇವಲ ಆ ಶಬ್ದದಲ್ಲಿ ಮಾತ್ರ ಅಲ್ಲ, ನಮ್ಮ ಅನುಬಂಧಿಗಳಾದಂಥವ್ರು ಯಾರಿದ್ದಾರೆ, ಪುತ್ರ ಸಹೋದರ ಅನುಗ ಅಂತಂದ್ರೆ ಭೃತ್ಯ, ಎಲ್ಲರಲ್ಲೂ ಭಗವಂತ ಇದ್ದೇ ಇರ್ತಾನೆ. ಹೀಗೆ ಯಾರು ಚಿಂತನೆ ಮಾಡ್ತಾರೋ ಚಿಂತಿಸು ಅನವರತ ಅಶ ಅತಿಶಾಂತನ ಪಾದಕಮಲವನ್ನು ಅನವರತ ಚಿಂತಿಸು. ಇದು ಏನ್ ಹೇಳಿದಾಗಾಯ್ತು ಈಗ? ಪ್ರತಿಯೊಂದು ಪದಾರ್ಥದಲ್ಲಿ ಭಗವಂತ ರೂಪ ಚಿಂತನೆ ಮಾಡು ಅಂತ ಹೇಳುದುಂಟು. ಆದರೆ ಭೋಜನಕಾಲದಲ್ಲಿ ಉಣ್ಣುವ ಪದಾರ್ಥದ ಒಳಗೆ, ಪದಾರ್ಥ ತಿನ್ನುವಾಗ ಬರುವ ಶಬ್ದದಲ್ಲಿ, ನೀರಿನ ಒಳಗೆ, ಪ್ರತಿಯೊಂದು ಪ್ರಕ್ರಿಯೆಯಲ್ಲೂ ಕೂಡ ಭಗವಂತ ರೂಪವನ್ನು ಯಾವುದು ಪ್ರಣವ ಅಕ್ಷರದಲ್ಲಿ ಕೂಡಿರುವ, ಪ್ರಣವದಲ್ಲಿ ಕೂಡಿರುವಂತಹದ್ದು, ಪ್ರಣವ ಘಟಿತವಾದ ಎಂಟರ ಅಕ್ಷರ ಪ್ರತಿಪಾದ ರೂಪ ಚಿಂತನೆ ಮಾಡುವಂತಾರೆ. ಹೀಗಾಗಿ ಜಗನ್ನಾಥದಾಸರ ಉಪಾಸನಾ ಪ್ರಕ್ರಿಯೆ ತಿಳಿಸುವುದು ತುಂಬಾ ಅದ್ಭುತವಾಗಿರುವಂತಹದ್ದು, ನಾವು ಮಾಡಬೇಕಷ್ಟೇ. ಇವತ್ತು ನಾನು ಶ್ಲೋಕದ ಅರ್ಥಾನುಸಂಧಾನವನ್ನ ಪರಿಪೂರ್ಣವಾಗಿ ಮಾಡ್ಲಿಕ್ಕಾಗ್ಲಿಲ್ಲ ನಿಜ, ಆದರೆ ಅತ್ಯಂತ ಮಹತ್ವಪೂರ್ಣವಾದದ್ದಿದೆ. ಇನ್ನು ನಿತ್ಯ ಭೋಜನ ಮಾಡುವಾಗ ನೆನಪಿರಬೇಕು ನಮಗೆ. ಅಕಾರ ಉಕಾರ ಮಕಾರ ನಾದ ಬಿಂದು ಘೋಷ ಶಾಂತ ಅತಿಶಾಂತ ಎಂಟು ಅಕ್ಷರ ಪ್ರತಿಪಾದ್ಯವಾದ ರೂಪಗಳು ನಮ್ಮಲ್ಲಿ ಸೇರಿಕೊಂಡಿರ್ತವೆ. ಅವೇ ನಮ್ಮಿಂದ ಈ ಕೆಲಸ ಮಾಡಿಸುವಂತಹದ್ದು, ಅವೇ ಅಂತರ್ಯಾಮಿಯಾದಂತಹ ಬಿಂಬನಾಮಕ ಭಗವಂತ ಅಂತ ಚಿಂತನೆ ಮಾಡಬೇಕು ಅಂತಾರೆ. ಈ ಅರ್ಥಾನುಸಂಧಾನವನ್ನು ಮತ್ತೆ ವಿಶೇಷವಾಗಿ ಮಾಡೋಣ ಇವತ್ತು ನಾವು. ಇವತ್ತು ನಾನು ಈ ಶಬ್ದ ಶಬ್ದದಾರ್ಥತ್ತ ಶ್ಲೋಕಾರ್ಥವನ್ನ ಬಿಡಬಾರದೆನ್ನುವ ಕಾರಣಕ್ಕಾಗಿ ಸಾಂಕೇತಿಕವಾಗಿ ಆದರೂ ಅದನ್ನ ಪಾಠ ಅನ್ನೋ ಕ್ರಮದಲ್ಲಿ ಮಾಡೋಣ ಅಂತ ಹೇಳ್ತಾ, ಗುರುಗಳ ಪೀಠಾರೋಹಣ ಶತಮಾನೋತ್ಸವ ನಿಮಿತ್ತವಾಗಿ ಇದನ್ನು ಮಾಡಬೇಕು ಅಂತ ಅನ್ಕೊಂಡಿದ್ದದ್ದು. ಪಾಠವೂ ಒಂದು ಶತಮಾನೋತ್ಸವವೇ. ಎಲ್ಲ ಪಾಠಗಳಾಗಬೇಕು ಅಂತ ಅಪೇಕ್ಷೆ ಇದೆ, ಅವರೇ ಮಾಡಿಸ್ಬೇಕು. ಈಗ ಎಲ್ಲ ಭಕ್ತರು ಬರ್ತಾರೆ, ಎಲ್ಲ ಅನುಬಂಧಿ ಆಧ್ಯಾತ್ಮ ಬಂಧುಗಳು ಬರ್ತಾರೆ, ವಿದ್ವಾಂಸರು ಬರ್ತಾರೆ. ನಂತರ ಗುರುಗಳ ಸ್ಮರಣೆ, ತತ್ಪ್ರಯುಕ್ತವಾಗಿ ಶ್ರೀಮದಾಚಾರ್ಯರ ಶಾಸ್ತ್ರೀಯ ಗ್ರಂಥ ಚಿಂತನೆ ಮಾಡ್ತಾ ಅವರ ಕೃತಿಗಳಿಗೆ, ಭಗವಂತನ ರೂಪಕ್ಕೆ ಮತ್ತೆ ವೇದವ್ಯಾಸರಿಗೆ, ಶ್ರೀಮದಾಚಾರ್ಯರಿಗೆ, ಟೀಕಾಕೃತ್ಪಾದರಿಗೆ ಕಿಂಚಿತ್ತಾದ ನಮ್ಮ ವಾಕ್ಕುಸುಮ ಸಮರ್ಪಣೆ, ನಮ್ಮ ನಮ್ಮ ಯಥಾಯೋಗ್ಯವಾದಂಥ ಭಕ್ತಿ ಸಮರ್ಪಣೆಯನ್ನು ಮಾಡುವುದು, ನಂತರ ದೇವರ ಸಮರ್ಪಣೆ ಮಾಡುವಂಥ ಆರತಿ ಇತ್ಯಾದಿಗಳೆಲ್ಲ ಇರ್ತದೆ. ಇದನ್ನು ತಮಗೂ ಕೂಡ ವೀಕ್ಷಿಸಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಅಪೇಕ್ಷೆ ಇದೆ. ಲೈವ್ ಮೂಲಕವೇ ಎಷ್ಟು ಸಾಧ್ಯ ಆಗ್ತಾರೋ ಅಷ್ಟು ಮಾಡೋಣ ಅಂತ ಹೇಳ್ತಾ, ಯಾರು ಅನ್ಯಥಾ ಭಾವಿಸಬಾರದು. ಸಮಯವನ್ನು ವ್ಯರ್ಥ ಮಾಡಿದೆ ಅಥವಾ ವಿಳಂಬ ಮಾಡಿದೆ ಅಂತ ಯಾರು ಭಾವಿಸಬಾರದು. ನಾವೆಲ್ಲ ಮನುಷ್ಯರು, ಹೀಗಾಗಿ ಅಂಥ ಅತಂತ್ರಗಳಾಗ್ತಾ ಇರ್ತದೆ ನಮ್ಮಿಂದ. ದಯವಿಟ್ಟು ತಾವೆಲ್ಲ ಕ್ಷಮಿಸಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಶ್ಲೋಕದ ಯಥಾಶಕ್ತಿ ಯಥಾಮತಿಯಾದ ಪರಿಪೂರ್ಣ ಆಗ್ಲಿಲ್ಲ ಅನ್ನೋದು ಗೊತ್ತಿದೆ. ಸ್ವಲ್ಪ ಮಟ್ಟದ ಈ ಶ್ಲೋಕಾರ್ಥ ಅನುಸಂಧಾನವನ್ನ ಗುರುಗಳ ಅಂತರ್ಗತನಾದಂಥ ಮಧ್ವಾಂತರ್ಗತ ಭಗವಂತ ಸಮರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣ ವಸ್ತು, ಮಧ್ವೇಶಾರ್ಪಣ ವಸ್ತು. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ನಿನ್ನವ ನಿನ್ನವ ಶ್ರೀನಿವಾಸ ನಾನನ್ಯವನರಿ ಶ್ರೀನಿವಾಸ ಅಯ್ಯ ಮನ್ನಿಸೋ ತಾಯಿ ತಂದೆ ಶ್ರೀನಿವಾಸ ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ ನಿನ್ನ ನುಡಿಯೇ ಜಿತೆಲ್ಲೋ ಶ್ರೀನಿವಾಸ ಎನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ. ಹರೇ ಶ್ರೀನಿವಾಸ. ಶ್ರೀಕೃಷ್ಣಾರ್ಪಣ ವಸ್ತು, ಮಧ್ವೇಶ ಅರ್ಪಣ. ಲೈವ್ ಟೆಲಿಕಾಸ್ಟ್ ಇರುವುದನ್ನು ಮತ್ತೆ ಮೆಸೇಜ್ ಮಾಡಲಾಗ್ತದೆ, ತಾವು ವೀಕ್ಷಿಸಿ ದೇವರ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬಹುದು ಅಂತ ವಿಜ್ಞಾಪನೆ ಮಾಡ್ತೇನೆ. ಹರೇ ಶ್ರೀನಿವಾಸ.